ಈ ದಿನದಲ್ಲಿ ನಾವು ವಿಶೇಷವಾಗಿ ಸ್ನಾನವನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಮನೆಯಲ್ಲಿ ಪೂಜೆಯನ್ನು ಮಾಡುವಂಥದ್ದು ವಿಶೇಷವಾದ ಫಲಗಳನ್ನ ತಂದುಕೊಡುತ್ತದೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ಮಾಘ ಮಾಸವು ಸೂರ್ಯದೇವನಿಗೆ ಬಲು ಇಷ್ಟವಾದ ಮಾಸವಾಗಿದೆ. ಈ ಮಾಸದಲ್ಲಿ ಹುಣ್ಣಿಮೆಗೆ ಮುಂಚೆ ಬರುವಂಥ ಸಪ್ತಮಿ ರಥಸಪ್ತಮಿ ಅಂತ ನಾವು ಆಚರಣೆಯನ್ನು ಮಾಡ್ತೀವಿ. ಈ ರಥಸಪ್ತಮಿ ದಿನ ನಾವು ಮಾಡುವಂಥ ದಾನ, ಸ್ನಾನ, ದೀಪಾರಾಧನೆಗೆ ಸಾವಿರ ಪಟ್ಟು ಹೆಚ್ಚು ಫಲವನ್ನು ಮತ್ತು ಮನೆಯಲ್ಲಿ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ, ಆಯಸ್ಸು ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತದೆ ಸ್ನೇಹಿತರೆ. ಆದ್ರಿಂದ ಈ ರಥಸಪ್ತಮಿಯಲ್ಲಿ ನಾವು ಒಂದು ವಿಶೇಷವಾದ ದೀಪಾರಾಧನೆಯನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಆರೋಗ್ಯ, ಆಯಸ್ಸು, ಸಮೃದ್ಧಿ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಿದ್ರೆ ನಾವು ಈ ಒಂದು ರಥಸಪ್ತಮಿಯ ದಿನ ನಾಳೆ ವಿಶೇಷ ಯೋಗದಲ್ಲಿ ಬಂದಿರುವಂಥ ರಥಸಪ್ತಮಿಯಲ್ಲಿ ನಾವು ಯಾವ ರೀತಿಯ ಒಂದು ಶ್ರೇಷ್ಠವಾದ ದೀಪಾರಾಧನೆಯನ್ನು ಮಾಡಬೇಕು, ಆ ದೀಪಾರಾಧನೆಯನ್ನು ಮಾಡೋದ್ರಿಂದ ಯಾವೆಲ್ಲ ಲಾಭಗಳು ನಮಗೆ ದೊರಕುತ್ತೆ, ಜೊತೆಗೆ ಯಾವ ಸಮಯದಲ್ಲಿ ಈ ದೀಪವನ್ನು ಹಚ್ಚಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನೋಡಿ, ನಾವು ಇಲ್ಲಿ ತೋರಿಸ್ತಿರುವಂಥ ದೀಪ ಎಕ್ಕದ ಎಲೆ ಮೇಲೆ ನಾವು ಹಚ್ಚುವಂಥ ದೀಪಾರಾಧನೆಯಾಗಿದೆ. ಈ ರಥಸಪ್ತಮಿಯ ದಿವಸ ನಾವು ತುಂಬಾನೇ ವಿಶೇಷವಾಗಿ ಈ ದೀಪಾರಾಧನೆಯನ್ನು ಹಚ್ಚುವಂಥದ್ದು ವಿಶೇಷ ಫಲಗಳು ಪ್ರಾಪ್ತಿಯಾಗ್ತವೆ ಸ್ನೇಹಿತರೆ. ಜೊತೆಗೆ ಸೂರ್ಯನ ಕಿರಣಗಳಿನ ಸತ್ವಗಳನ್ನು ಹೀರಿಕೊಂಡಿರುವಂಥ ಎಕ್ಕದ ಎಲೆಗಳನ್ನ ನಾವು ಮನೆಗೆ ತರಬೇಕು. ಎಷ್ಟು ಎಲೆಗಳನ್ನ ತರಬೇಕು ಅಂದರೆ ಏಳು ಎಲೆಗಳನ್ನ ನಾವು ತರಬೇಕಾಗುತ್ತೆ. ಯಾಕೆ ಈ ಎಕ್ಕದ ಎಲೆಗಳ ಮೇಲೇ ನಾವು ಈ ದೀಪವನ್ನು ಹಚ್ಚಬೇಕು ಅಂದರೆ ಎಕ್ಕದ ಎಲೆಗಳು, ಹೂಗಳು ಸೂರ್ಯನಿಗೆ ತುಂಬಾ ಪ್ರಿಯವಾದಂಥವು. ಯಾಕಂದರೆ ಅವು ಸೂರ್ಯನ ಸತ್ವಗಳನ್ನ, ಸೂರ್ಯನ ಕಿರಣಗಳಲ್ಲಿನ ಸತ್ವಗಳನ್ನ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರ್ತವೆ ಸ್ನೇಹಿತರೆ. ಆ ಮನೆಯಲ್ಲಿ ನೀವು ಈ ದೀಪಾರಾಧನೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಅಲ್ಲಿ ನೀವು ಮಾಡ್ಬೋದು. ಅದಕ್ಕಿಂತ ಮುಂಚೆ ತುಂಬ ಚೆನ್ನಾಗಿರುವಂಥ ಎಕ್ಕದ ಎಲೆಗಳನ್ನ ನೀವು ಏಳು ಎಕ್ಕದ ಎಲೆಗಳನ್ನ ತಂದು ನೀ ಆ ಏಳು ಎಕ್ಕದ ಎಲೆಗಳನ್ನ ನಾವು ಸ್ವಚ್ಛವಾಗಿ ಅದನ್ನ ನೀರಿನಲ್ಲಿ ತೊಳಿಬೇಕು. ಅರಿಶಿನ ಕುಂಕುಮವನ್ನ ಇಟ್ಟು ನೀವು ಅಲಂಕಾರವನ್ನ ಮಾಡ್ಕೊಬೇಕು. ನೀವು ಎಲ್ಲಿ ನೀವು ಈ ದೀಪವನ್ನ ಹಚ್ಚಬೇಕು ಅನ್ಕೊಂಡಿರ್ತೀರೋ ಅಲ್ಲಿ ಒಂದು ಸೂರ್ಯನ ಚಿತ್ರವನ್ನ ನೀವು ರಂಗೋಲಿಯನ್ನ ಹಾಕ್ಬೇಕಾಗುತ್ತೆ ಸ್ನೇಹಿತರೆ. ಹಾಕಿ ಆ ಒಂದು ರಂಗೋಲಿಯ ಮೇಲೂ ನೀವು ಅರಿಶಿಣ ಕುಂಕುಮವನ್ನ ಅರಿಶಿಣ ಕುಂಕುಮವನ್ನ ಹಾಕಿ ಸ್ವಲ್ಪ ಅಕ್ಷತೆಯ ಹೂಗಳನ್ನ ಇಟ್ಟು ಆ ರಂಗೋಲಿ ಮೇಲೆ ಸ್ವಲ್ಪ ಹೂವು, ಅಕ್ಷತೆ, ಅರಿಶಿಣ ಕುಂಕುಮವನ್ನು ನಾವು ಹಾಕಬೇಕಾಗುತ್ತೆ. ಅದಾದಮೇಲೆ ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಅಥವಾ ಬೆಳ್ಳಿಯ ತಟ್ಟೆ, ಸ್ಟೀಲ್ ತಟ್ಟೆಗಳನ್ನ ಅಥವಾ ಪ್ಲೇಟ್ಗಳನ್ನ ನಾವು ಪೂಜೆಗೆ ಬಳಸಬಾರ್ದು. ಆದ್ದರಿಂದ ಹಿತ್ತಾಳೆ ತಟ್ಟೆ ಇದ್ರೂ ಪರವಾಗಿಲ್ಲ ಅಥವಾ ತಾಮ್ರದ ತಟ್ಟೆ ಇದ್ರೂ ಪರವಾಗಿಲ್ಲ ಸ್ನೇಹಿತರೆ. ಆ ತಟ್ಟೆಯನ್ನು ಇಟ್ಟು ಅದ್ರ ಮೇಲೆ ನಾವು ನಾವು ಅರಿಶಿಣ ಕುಂಕುಮ ಶ್ರೀಗಂಧವನ್ನು ಇಟ್ಟಿರುವಂಥ ಏಳು ಎಕ್ಕದ ಎಲೆಗಳನ್ನ ತಟ್ಟೆಯ ಒಳಗಡೆ ಈ ರೀತಿಯಾಗಿ ಸುತ್ತಲೂ ಕೂಡ ಜೋಡಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಅದ್ರ ಮೇಲೆ ನಾವು ಮೂರು ಇಡಿಯಷ್ಟು ಐದು ಇಡಿಯಷ್ಟು ನಾವು ಗೋಧಿನ ಹಾಕಬೇಕಾಗುತ್ತೆ. ಗೋಧಿಯನ್ನು ನಾವು ಯಾಕೆ ಈ ಒಂದು ರಥಸಪ್ತಮಿಯಲ್ಲಿ ಹಾಕಿ ನಾವು ಅದ್ರ ಮೇಲೆ ನಾವು ದೀಪವನ್ನು ಹಚ್ಚಬೇಕು ಅಂತ ನೋಡೋದಾದರೆ ನಮ್ಮ ಮನೆಯಲ್ಲಿ ಇರುವಂಥ ದಾರಿದ್ರ್ಯವನ್ನು ದೂರ ಮಾಡುತ್ತೆ. ತಲತಲಾಂತರದಿಂದ ಬಂದಿರುವಂಥ ಒಂದು ಯಾವುದೇ ಒಂದು ದೋಷಗಳಿರಲಿ ಅದನ್ನ ಅದನ್ನ ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಗೋಧಿಗೆ ಇರುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆ ದಿನ ಈ ಒಂದು ರಥ ಸಿಗುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಆ ಸುತ್ತಲೂ ನಾವು ಏಳು ಎಲೆಗಳನ್ನ ನಾವು ಜೋಡಿಸ್ಕೊಂಡು ಅದ್ರ ಮೇಲೆ ನಾವು ಐದು ಇಡಿಯಷ್ಟು ಅಥವಾ ಮೂರು ಇಡಿಯಷ್ಟು ನಾವು ಗೋಧಿಯನ್ನು ಹಾಕಿ ಅದ್ರ ಮೇಲೆ ಒಂದು ಮಣ್ಣಿನ ದೀಪವನ್ನು ನಾವು ಇಡಬೇಕಾಗುತ್ತೆ ಸ್ನೇಹಿತರೆ. ಅದು ಏಳು ಸೈಡು ಬರೋ ರೀತಿಲಿ ನಾವು ಬತ್ತಿಗಳನ್ನ ಹಾಕಬೇಕು. ಎರಡೆರಡು ಬತ್ತಿಗಳನ್ನ ಒಂದೊಂದು ರೀತಿಯಾಗಿ ಈ ರೀತಿಯಾಗಿ ನೋಡಿ, ಒಂದೊಂದು ರೀತಿ ಯಾವ ರೀತಿ ಉರಿತಿದೆಯೋ ಎರಡೆರಡು ಬತ್ತಿಗಳನ್ನ ಒಂದೊಂದು ಜೋಡಿಯಾಗಿ ಮಾಡಿ ನಾವು ಏಳು ಬತ್ತಿಯನ್ನು ನಾವು ಈ ಥರ ಹಾಕಬೇಕು. ಏಳು ಬತ್ತಿ ಹಚ್ಚಿದ್ರೆ ನಾವು ಅಲ್ಲಿ ಹದಿನಾಲ್ಕು ಬತ್ತಿಗಳು ಒಂದೊಂದಕ್ಕೆ ಎರಡೆರಡು ಬಂದಿರೋ ರೀತಿಲಿ ಹಾಕಬೇಕು. ಯಾ ಯಾವುದೇ ಕಾರಣಕ್ಕೂ ಕೂಡ ಸಿಂಗಲ್ ಅಂದರೆ ಒಂಟಿ ಬತ್ತಿಯನ್ನು ನಾವು ದೀಪದಲ್ಲಿ ಹಾಕಿ ಆರಾಧನೆಯನ್ನು ಮಾಡಬಾರ್ದು ಅಂತಾರೆ ಸ್ನೇಹಿತರೆ. ನೀವು ಒಂದು ದೀಪವನ್ನು ಹಚ್ಚಿದ್ರು ಅಷ್ಟೇ, ಅದರಲ್ಲಿ ಎರಡು ಬತ್ತಿಗಳನ್ನ ನಾವು ಹಾಕಿ ಈ ರೀತಿಯಾಗಿ ನಾವು ಎಳ್ಳೆಣ್ಣೆಯನ್ನು ಈ ದಿನ ನಾವು ಈ ದೀಪಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಆ ಮಣ್ಣಿನ ದೀಪಕ್ಕೂ ಅಷ್ಟೇ ಸ್ನೇಹಿತರೆ, ನೀವು ಅರಿಶಿನ, ಕುಂಕುಮ, ಶ್ರೀಗಂಧವನ್ನು ನೀವು ಇಟ್ಟು ಅಲಂಕಾರವನ್ನು ಮಾಡಬೇಕಾಗುತ್ತೆ. ಜೊತೆಗೆ ಹೂಗಳಿಂದ ನೀವು ಅಲಂಕಾರವನ್ನು ಮಾಡಬೇಕು. ಸೂರ್ಯ ಮನೆಯಲ್ಲಿ ಯಾವುದೇ ಒಂದು ದೀಪಾರಾಧನೆಯನ್ನು ಮಾಡಲಿ, ಮತ್ತು ಹೊಸ್ತಿಲ ಪೂಜೆಯನ್ನು ಮಾಡಲಿ, ತುಳಸಿ ಕಟ್ಟೆಯ ಪೂಜೆ ಮಾಡಲಿ, ಅವುಗಳೆಲ್ಲದ್ರ ಹತ್ರನೂ ಅಷ್ಟೇ ದೀಪದ ಕೆಳಗಡೆ ಎಕ್ಕದ ಎಲೆಗಳನ್ನ ನೀವು ಬಳಸ್ಕೊಂಡ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಸ್ನೇಹಿತರೆ, ಹೂಗಳಿಂದ ಅಲಂಕಾರವನ್ನ ಮಾಡಿ ಎಳ್ಳೆಣ್ಣೆಯನ್ನ ಹಾಕಿ ನೀವು ಊದ್ಗಡ್ಡಿಯಿಂದ ಈ ದೀಪವನ್ನ ಹಚ್ಚಬೇಕಾಗುತ್ತೆ. ಈ ಸಮಯದಲ್ಲಿ ನೀವು ವಿಶೇಷವಾಗಿ ಸೂರ್ಯ ಗಾಯತ್ರಿ ಮಂತ್ರವನ್ನ ಪಠನೆಯನ್ನ ಮಾಡುವಂಥದ್ದು, ಸೂರ್ಯ ದೇವನನ್ನ ಸ್ಮರಣೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ಜೊತೆಗೆ ಇದನ್ನ ಮರುದಿನದಲ್ಲಿ ನಾವು ಬಳಸಿರುವಂತಹ ಒಂದು ಹಾಕಿರುವಂತಹ ಎಕ್ಕದ ಎಲೆಗಳನ್ನಾಗಿರ್ಲಿ, ಎಕ್ಕದ ಹೂಗಳನ್ನೇ ಆಗಿರ್ಲಿ, ಯಾರು ತುಳಿದಿರುವಂತ ಜಾಗಕ್ಕೆ ತಗೊಂಡೋಗಿ ಹಾಕ್ಬೇಕಾಗುತ್ತೆ. ಜೊತೆಗೆ ಗೋಧಿಗಳನ್ನು ಅಷ್ಟೇ, ಯಾವ್ದ ಪಕ್ಷಿಗಳು ತಿಂತಿರ್ತವೆ ಅಂತ ಕಡೆ ಹೋಗಿ ಹಾಕಿ, ಅಥವಾ ಹಸುಗಳಿಗೆ ಕೊಡಿ, ತುಂಬಾನೇ ಒಳ್ಳೇದು. ಅಥವಾ ಯಾವ್ದಾರ ದೇವಸ್ಥಾನಗಳಿಗೆ ಈ ಗೋಧಿಗಳನ್ನ ದಾನ ಕೊಟ್ರು ಅಷ್ಟೇ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ರೀತಿಯಾಗಿ ನೀವು ರಥಸಪ್ತಮಿ ದಿನ ಏಳು ಎಕ್ಕದ ಎಲೆಗಳನ್ನ ಬಳಸ್ಕೊಂಡು ನೀವು ದೀಪಾರಾಧನೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಸಮೃದ್ಧಿ, ಅಷ್ಟೈಶ್ವರ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಸ್ನೇಹಿತರೆ. ಜೊತೆಗೆ ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ದೋಷಗಳು ಕೂಡ ಈ ಗೋಧಿ ಒಂದು ಗೋಧಿಯ ಮೇಲೆ ನಾವು ಏಳು ಎಕ್ಕದ ಎಲೆಗಳನ್ನ ಇಟ್ಟು ದೀಪಾರಾಧನೆ ಹಚ್ಚೋದ್ರಿಂದ ದೂರ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. Thank you.